ಹಂಗೆ ಉಳ್ಕೊಂಡ್ಬಿಡ್ತು. ಯಾಕೆಂದ್ರೆ ನಿಮ್ಮ ಮೂಗು ತುಂಬಾ ದಪ್ಪ ದಪ್ಪ ಇರೋದ್ರಿಂದ ಇದಿಷ್ಟು ಮಾತ್ರ ಉಳ್ಕೊಂಡ್ಬಿಡುತ್ತೆ. ಯಾಕೆಂದ್ರೆ ಮೂಗು ತುಂಬಾ ದಪ್ಪ.
ಇಲ್ಲ ನೋಡಿ ಫ್ರೆಂಡ್ಸ್, ಎಲ್ಲಾದ್ರೂ ಈ ತರದವಳನ್ನ ನೋಡಿದ್ದೀರಾ?
ನಿಮ್ಮೇನ ನಿಮ್ಮೇ ನಿಮ್ಮೇ ನಿಮ್ಮ ಯಜಮಾನ ನಿಮ್ಮ ಕರ್ಕೊಂಡ್ಬಿಡೋಣ.
ಬೇಕು.
ಯಪ್ಪಾ ರಾಮ, ಹುಷ್, ಏನ್ ಹಿಂಗ್ ಬಂದಿದೆ?
ಅದು ನಿಂದೆ, ನಂದಲ್ಲ, ನಿಂದೆ.
Hello friends, good morning, welcome back to my channel. So ಇವತ್ತು ನಮ್ಮ ವ್ಲಾಗ್ ಸ್ಪೆಷಲ್ ಏನು ಅಂತಂದರೆ, ಅಮ್ಮನ ಮನೇಲಿ ಥರ್ಡ್ ಫ್ಲೋರ್ ಮೋಲ್ಡಿಂಗ್ ನಡೀತಿದೆ. ಅಂದರೆ ಗ್ರೌಂಡ್ ಆಯಿತು, ಫಸ್ಟ್ ಆಯಿತು, ಸೆಕೆಂಡ್ ಕೂಡ ಮುಗ್ದಿದೆ, ಅದ್ರ ಮೇಲೆ ಮೋಲ್ಡ್ ಆಗ್ತಾಯಿದೆ. ಸೊ ಅದರಿಂದ ಇವತ್ತು ಹೋಗ್ತಾ ಇದ್ದೀನಿ. ನಮ್ಮ ಯಜಮಾನ್ರು ಬರಲ್ಲ, ಯಾಕಂದರೆ ಅವ್ರಿಗೆ ಇವತ್ತು ಡ್ಯೂಟಿ ಇದೆ. ಸೊ ಇವತ್ತು ಗುರುವಾರ ಆಗಿರೋ ಕಾರಣ ನಾವು ಗುರುವಾರ ಗುರುವಾರ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ತಿದ್ದೀವಿ ಅಂತ ನಿಮ್ಗೆ ಹೇಳಿದ್ದೆ ಲಾಸ್ಟ್ ವ್ಲಾಗಲ್ಲೇ, ಇದಕ್ಕೆ ಮುಂಚೆನೇ. ಸೊ ಅದರಿಂದ ಗುರುವಾರ ಆಗಿರೋ ಕಾರಣ ಹೋಗಿ ನಮಸ್ಕಾರ ಎಲ್ಲ ಮಾಡಿಕೊಂಡು ಬೆಳಗ್ಗೆನೇ ಟಿಫನ್ ಎಲ್ಲ ತಿಂದ್ಬಿಟ್ಟಿದ್ವಿ. ನಾನು ತಿಂದಿರಲಿಲ್ಲ, ಯಾಕಂದರೆ ನಂಗೆ ತುಂಬ ಲೇಟ್ ಆಯಿತು. ಇನ್ನು ಟಿಫನ್ ತಿಂದು ಅಷ್ಟು ಬೇಗ ಮನೆಗೆ ಹೋಗೋಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಟಿಫನ್ನ ಎತ್ಕೊಂಡಿದ್ದೆ. ಕಾರಿಗೆ ಬೇರೆ ಇವತ್ತು ಇವ್ರನ್ನ ಬೇಗ ಕರೆದಿದ್ರು, ಅದರಿಂದ ಒಂದು ಏಯ್ಟ್ ಫಾರ್ಟಿ ಫೈಗೆಲ್ಲ ನಾವು ಟೆಂಪಲಲ್ಲಿದ್ವಿ. ನೈನ್ ಫಿಫ್ಟೀನ್ ಅಷ್ಟರಲ್ಲಿ ಮನೆಗೆ ಹೊಟ್ಟೋದೆ. ಅದರಿಂದ ಇವಾಗ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡ್ಕೋತಾ ಇದ್ದೀನಿ. ನಾವು ಯೂಶ್ವಲಿ ಯಾವಾಗಲೂ ಟೆನ್ಗೆ ಹೋಗ್ತಾಯಿದ್ವಿ, ಅಷ್ಟರಲ್ಲಿ ಅಲಂಕಾರ ಎಲ್ಲ ಮುಗ್ದೋಗ್ತಾಯಿತ್ತು. ಬಟ್ ಈ ಸಲ ನಾವು ಸ್ವಲ್ಪ ಬೇಗ ಹೋಗಿರೋ ಕಾರಣ ಅಲಂಕಾರ ಮಾಡ್ತಾಯಿದ್ರು. ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಏನಂದರೆ ಎಷ್ಟೇ ಜನ ಇದ್ದರೂ ಕೂಡ ಕ್ಯೂ ಅಲ್ಲಿ ನಿಲ್ಲೋ ಹಂಗಿಲ್ಲ. ನಮ್ಮ ಪಾಡಿಗೆ ನಾವು ಬಂದು ದರ್ಶನ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಹೋಗ್ಬೋದು. ಬಟ್ ಬೇರೆ ದೇವಸ್ಥಾನಗಳಲ್ಲಿ ಕ್ಯೂ ನಿಲ್ಲಬೇಕು, ಆ ಥರ ಇರುತ್ತೆ. ಸೊ ಬಂದು ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಈಗ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು, ಇವಾಗ ಮನೆ ಕಡೆ ಹೋಗ್ತಾ ಇದ್ದೀನಿ. ನನ್ನ ತಂಗಿ ಬಂದುಬಿಟ್ಟು ನೋಡಿ ಮೂಗುಗೆ ಹಿಂಗೆ ಹಾಕಿದ್ದಾಳೆ ಅಂದ್ಬಿಟ್ಟು, ಇದು ನೋಸ್ ಸ್ಟ್ರಿಪ್ಸ್ ಅಂತ. ಸೊ ಇದು ಹೆಂಗೆ ವರ್ಕ್ ಆಗುತ್ತೆ ಏನು ಅಂತ ನಿಮ್ಗೆ ಸ್ಟಾರ್ಟಿಂಗಲ್ಲಿ ನೋಡಿ ಗೊತ್ತಾಗಿರುತ್ತೆ. ಸ್ವಲ್ಪ ಹಾಕಿರ್ತೀನಿ, ಈಗ ಫುಲ್ ನೋಡಿ ಗೊತ್ತಾಗುತ್ತೆ. ಸೀರಿಯಸ್ ಆಗಿ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟಿದೆ. ಇನ್ನು ಮುಂದೆ ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡಿ ನೆಕ್ಸ್ಟ್ ನಿಮಗೂ ಇಂಟ್ರೆಸ್ಟ್ ಇದ್ದರೆ, ಅದು ಇಷ್ಟ ಆದರೆ ಹೇಳಿ, ಯಾವುದು ಏನು ಅನ್ನೋ ಡೀಟೇಲ್ಸ್ ನಾನು ಅವಳನ್ನ ಕೇಳ್ಬಿಟ್ಟು ನಿಮಗೆ ಹೇಳ್ತೀನಿ ನೆಕ್ಸ್ಟ್ ವ್ಲಾಗಲ್ಲೇ. ಇವಾಗ ಮೋಲ್ಡ್ಗೆ ಖಾರ ಮಾಡ್ತಾಯಿದ್ದೀವಿ. ಫಸ್ಟ್ ಮೋಲ್ಡಿಗೆ ಮಾತ್ರ ನಾವು ಸ್ವೀಟ್ ಮಾಡಿದ್ದಷ್ಟೇ, ಸೆಕೆಂಡ್ ಮೋಲ್ಡ್ಗೂ ನಾವು ಖಾರ ಮಾಡಿದ್ವಿ.
ಯಾಕೆಂದ್ರೆ ನಿಮ್ಮ ಮೂಗು ತುಂಬಾ ದಪ್ಪ ದಪ್ಪ ಇರೋದ್ರಿಂದ ಇದಿಷ್ಟು ಮಾತ್ರ ಉಳ್ಕೊಂಡ್ಬಿಡುತ್ತೆ. ಯಾಕೆಂದ್ರೆ ಮೂಗು ತುಂಬಾ ದಪ್ಪ.
ಸರಿ, ಏನು ಹೇಳ್ಬೇಕು? ಮೂಗು ತುಂಬ ದಪ್ಪ ಇರೋದ್ರಿಂದ ಇಲ್ಲಿ ಮಾತ್ರ ಹಾಗೆ ಉಳ್ಕೊಂಬಿಟ್ಟಿದೆ. ಅದನ್ನ ಆರ್ಡರ್ ಕೊಟ್ಟು ನೆಕ್ಸ್ಟ್ ಟೈಮ್ ಮಾಡಿಸ್ಬೇಕು. ತುಂಬ ಡೀಪಾಗಿದೆ ಇವಳದು.
ಪರವಾಗಿಲ್ವೇ ಯಪ್ಪ, ಇರು ಇರು.
ಯಾರು ಸಾಕು ಐದಣ್ಣು.
ಹ್ಞೂ
ಇನ್ನೂ ಪರವಾಗಿಲ್ಲ, ಬಟ್ ಆದ್ರೆ ನಿಂದು ತುಂಬಾ ಡೀಪ್ ಆಗಿರೋದ್ರಿಂದ ಇನ್ನೊಂದು ಎರಡು ಸತಿನಾದ್ರೂ ಮಾಡಬೇಕು.
ಪಲ್ಲು ಪಲ್ಲು ಇನ್ನೊಂದು ಪಲ್ಲು ಇನ್ನೊಂದ್ಸಲಿ ತಗೋಬಾ ಪಲ್ಲು. ಎಲ್ಲಿ ಯಪ್ಪ ರಾಮ, ಹುಷ್, ಏನ್ ಹಿಂಗ್ ಬಂದಿದೆ ಯಪ್ಪ.
ಅದು ನಿಂದೆ.
ಈ ಕೂದಲು ಬರ್ತದಲ್ಲ ಹಂಗೈತೆ.
ಅದು ಹೇಳ್ಬೇಕಂದ್ರೆ ಇದು ತುಂಬಾ ಡೀಪು, ತುಂಬಾ ಹಳೇದು ಇದಿದೆಯಲ್ಲ, ಇದೆಲ್ಲ ವೈಟ್ ಹಿಟ್ಸು.
ಹ್ಞೂ ನೋಡು,
ಈ ವೈಟ್ ಹಿಟ್ಸ್ನ ನೀನು ತೆಗಿದೆ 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 ಅದು ಡೀಪಾಗಿ ಹೋಗ್ಬಿಟ್ಟು ಏನಾಗಿದೆ ಇಲ್ಲಿ ನೋಡು, ಫುಲ್ಲು ಡಾರ್ಕ್. ಅಂದರೆ ಇದು ಇದು ನೋಡು ಎಷ್ಟು ಒಳಗಡೆಯಿಂದ ಬಂದಿದೆ ಅಂದರೆ ನಿನ್ಗೆ ಇಲ್ಲಿಲ್ಲ, ಈ ಈ ಪಾರ್ಟ್ಸಲ್ಲಿ ಇಲ್ಲ.
ಹೌದು ಅಲ್ಲಿಲ್ಲ.
ಮತ್ತು ನಿಂಗೆ ಇನ್ನೊಂದು ಗೊತ್ತಾ, ನೀನು ಈಗಲೇ ಸ್ವಲ್ಪ ಮೆತ್ತೆ ಮಾಡ್ಕೊಂಡು ಇದನ್ನೆಲ್ಲ ಇನ್ನೊಂದ್ಸತಿ ಇನ್ನೂ ಒಂದ್ಸತಿ ತೆಗಿಬೇಕು ನಿಂಗೆ.
ಪಲ್ಲು ನಂಗೆ ತಗೋಬಾ.
ಅಕ್ಕ ಇಲ್ಲಿ ನೋಡಿ, ಇಲ್ಲಿ ಇನ್ನು ಇಷ್ಟು ತೆಗ್ದಿದ್ದೀನಿ, ಇನ್ನೂ ತುಂಬಿದೆ.
ಈಗ ಬೇಡ, ಈಗ ಬಿಡು ಇವಾಗ. ಮತ್ತೆ ಬೇಕಾದ್ರೆ ನಾಳೆ ಇನ್ನೊಂದ್ಸತಿ ಸ್ಟ್ರೀಮ್ ತಗೊಂಡ್ ಹಾಕು.
ಸ್ಟೀಮ್ ತಗೊಂಡು ಹಾಕ್ಬೇಡ, ತೆಗ್ದು ಬಿಡು.
ಇತ್ತು.
ಫುಲ್ಲು ಹೊಲಿತು. ನಾನು ಬಯೋಟಿಕ್ ಟೋನರ್ ಯೂಸ್ ಮಾಡ್ತಿದ್ದೆ, ಹಂಡ್ರೆಡ್ ಪರ್ಸೆಂಟ್ ಟೋನರ್ ಇಂದ ನಂಗೆ ಹೋಗಿಲ್ಲ, ನಂಗೆ ಹೋಗಿದ್ದು ಐಸ್ ಕ್ಯೂಬ್ ಇಂದ. ಐಸ್ ಕ್ಯೂಬ್ ಡೈಲಿ ಬೆಳಿಗ್ಗೆ ಮುಖ ತೊಳೆದ್ಬಿಟ್ಟು ಐಸ್ ಕ್ಯೂಬ್ ಹಚ್ತೀನಿ.
ಏ ಕೆಲವ್ರು ಜನ ಏನ್ ಮಾಡ್ತಾರೆ ಗೊತ್ತಾ, ಹಂಗಲ್ಲ ಐಸ್ ಕ್ಯೂಬ್ ಹಚ್ತೀಯಾ, ಕೆಲವ್ರು ಜನ ಐಸ್ ಕ್ಯೂಬ್ ನ ಎಲ್ಲ ಬೌಲಲ್ಲಿ ಇಟ್ಕೊಂಡು ಮಕನ ಡಿಪ್ ಮಾಡ್ತಾರೆ.
ಅದು ನನ್ಗೆ ಆಗಲ್ಲ ಗೊತ್ತು. ಅದಕ್ಕಿಂತನೂ ವಾಸಿ ಏನ್ ಗೊತ್ತಾ, ಒಂದ್ ನಿಮಿಷ ಅಷ್ಟೇ ಇರ್ಬೇಕಾಗಿರೋದು. ಐಸ್ ಕ್ಯೂಬ್ ಎತ್ಕೋತೀನಿ, ಐಸ್ ಕ್ಯೂಬ್ ಹಾಕ್ಬೇಕು, ಟೋನರು ಒಂದೊಂದು ಡ್ರಾಪ್ ಒಂದೊಂದು ಡ್ರಾಪ್ ಒಂದೊಂದು ಡ್ರಾಪ್ ಹಾಕ್ಬಿಟ್ಟು
ಮಗ
ಏನಡ
ಇಟ್ಬಿಡ್ತೀನಿ. ನೈಟ್ ಮುಖ ತೊಳಿತೀನಲ್ಲ ಕೆಲ್ಸದಿಂದ ಬಂದು
ನಾರು ನಾರು ತಗೋಬಾ, ಸೋಪ್ ನಾರು ಸೋಪ ಸೋಪ ಸೋಪ್ ಹಾಕ್ಸು.
ಸೋಪ್ನಾರ ತಂದೆ ಇರು.
ನೀಟಾಗಿ ಒಂದ್ ಎರಡು ನಿಮಿಷ ಮಾಡ್ಬಿಟ್ಟು ಮಲ್ಕೊಂಡ್ಬಿಡ್ತೀನಿ. ಎಷ್ಟ್ ನೀಟಾಗಿ ನನ್ಗೆ ಓಪನ್ ಕೋರ್ಸ್ ಆಯ್ತು ಗೊತ್ತಾ, ನಾನ್ ಸಾವಿರಾರು ರೂಪಾಯಿ ಖರ್ಚು ಮಾಡಿಟ್ಟು.
ಏ ಗೀತಾ,
ಕೊಂಬು ದೇವ್ರಿಗೆ ಇಟ್ಕೊಡ್ತಾರೆ.
ದೇವ್ರಿಗಲ್ಲ ಅದು. ಪಲ್ಲವಿ ಫುಲ್ ಸ್ಲಿಮ್ ಹೋಗ್ತಾಳೆ, ಫುಲ್ ಐದನೇ ಫ್ಲೋರ್ಗೆ ಹತ್ತಿ ಐತಿ ಅವ್ರ ಮನೆಗೆ.
ಈಗ ಹೆಂಗಿದೀನಿ ಗೀತಾ ಹಂಗಂದ್ರೆ?
ಇನ್ನೂ ಸ್ಲಿಮ್ ಹೋಗ್ತೀಯ?
ಇದೆಲ್ಲ ಹಿಂಗೆ ಕಾಣ್ತಾ ಇಲ್ಲ, ಇದೆಲ್ಲ ಯಾವ ಕಾಣ್ತಾ ಇಲ್ಲ, ಬರೀ ಇಟ್ಕೊಂತಾರೆ.
ಕೊಡಲ್ ನೇತ್ರಕ್ಕನ್ ಕೈಲಿ.
ಏನು
ಅಕ್ಕ ದೊಡ್ಡಿ ನಂದ್ರಲ್ಲಿ ನಂದು ಆಲ್ಮೋಸ್ಟ್ ಇದು ಮೂಡ್ಮೇಲೆ.
ಹುಷಾರು.
ನಾಲ್ಕನೇ ಫ್ಲೋರ್ಗೆ ಐದು ಸಾವಿರ ಅಂದೆ, ಮೂರನೇ ಫ್ಲೋರ್ಗೆ ಐನೂರು ಅಂತೆ.
ನಿಮ್ದಲ್ವಾ ಕಾಣಿಕೆ?
ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದಾಳು ಐತೆ.
ಇವಾಗ ಟೆಕ್ನಾಲಜಿ ಮುಂದುವರೆದಿದೆ ಅಲ್ವಾ? ಇಲ್ಲ, ಇವಾಗೆಲ್ಲ ನೋಟ್ ಬ್ಯಾನ್ ಮಾಡ್ತಾ ಇದ್ದಾರೆ.
ಫೋನ್ ಪೇ ಮಾಡ್ಬಿಟ್ಟಲ್ಲಿ ಇಡು, ಎಲೆ ಅಡ್ಕೆ ಮೇಲೆ ಇಡು ಫೋನ್ನ, ಎಲೆ ಅಡ್ಕೆ ಮೇಲೆ ಇಡೆ ಫೋನು.
ಕಾಯಿನ್ ಬೇ ಕಾಯಿನ್ ಎಲ್ಲ ಬ್ಯಾನ್ ಮಾಡ್ತಾ ಇದ್ದಾರಲ್ವಾ ಇವಾಗ?
ಹ್ಞೂ, ಎಲ್ಲಡ್ಕೆ ಮೇಲೆ ಇಡು ಫೋನ್ ಆಯ್ತು.
ಕರೆಕ್ಟಾಗಿ ಪೂಜೆ ಮಾಡೋ ಟೈಮಲ್ಲಿ ಟೂ ಇಟ್ಟು ಏನು ಬೇಕು ಅದ್ರಲ್ಲಿ ಬಚ್ತಾ ಇದ್ದೆ.
ಅದೆಲ್ಲ ಹಾಕ್ಬಿಡಕ ಅದ್ರ ಮೇಲೇನೆ ಉಡುವಗಳೆಲ್ಲ. ಗುಂಡನ್ನು ಇಲ್ವಾ?
ಅದ್ರಲ್ಲಿ ಬೆಂಕಿ ಪಟ್ಟಣ ಇಲ್ಲಮ್ಮ.
ಕಡ್ಡಿನೇ ಇಲ್ಲ. ಅವರು ಎಲ್ಲ ಜೊತೆ ಸ್ಲೈಡೇ ಅಲ್ವಾ ಕಿಟಕಿಗಳು? ನಿಮ್ದು ಸ್ಲೈಡಾ?
ಹ್ಞೂ ಹ್ಞೂ ಓಪನ್.
ಓಪನ್ ಅಲ್ವಾ? ನೇತ್ರಕ್ಕೆ ಒಂದು ರೂಪಾಯಿ
ಖಾರ ಮಾತ್ರ ತಿನ್ನೋದು.
ಪೂಜೆ ಮಾಡಿದ್ರ ನಮಸ್ಕಾರ ಮಾಡ್ಬಿಟ್ಟು ಏನ್ ತಿರ್ಗಾ ಐನೂರು ಒಂದೇ ಹಾಕಿದ್ದೀರಾ ಸಾವಿರ ರೂಪಾಯಿ ಅಂದ್ರೆ.
ಯಾರು ಗೊತ್ತೋ, ನಾವಪ್ಪ ಎಷ್ಟೇ ವಯಸ್ಸಾದ್ರೂ ಹೆಂಗಾಗೆ ಇರೋದು. ಅದಕ್ಕೆ ಯಾವಾಗ್ಲೂ ಐವತ್ತೆರಡು ವರ್ಷನೇ. ಐವತ್ತೆರಡು ವರ್ಷದ ಮೇಲೆ ಮೇಲೆ ಹೋಗಲ್ಲ. ಹಾ, ಹೋಗಲ್ಲ.
ಇದೆಲ್ಲ ನಡೀಲಿ.
ಇಲ್ಲ ಡಿಫ್ರೆಂಟ್. ಎಲ್ಲಾದ್ರೂ ಈ ತರದವಳನ್ನ ನೋಡಿದ್ದೀರಾ? ಈರುಳ್ಳಿ ಕಟ್ ಮಾಡ್ತಾ ಇದೀನಿ ಅಂದ್ಬಿಟ್ಟು ಈ ತರ ಹೆಲ್ಮೆಟ್.
ಹಾ
ನೂರು ರೂಪಾಯಿ ಈರುಳ್ಳಿ ಕಟ್ ಮಾಡಕ್ಕೆ ಸಾವಿರ ರೂಪಾಯಿ ಹೆಲ್ಮೆಟ್ ಹಾಕೊಂಡಿದ್ದಾಳೆ.
ಓ ಕಣ್ಣು ಉರಿತೈತೆ ನೋಡಿ ಇಲ್ಲಿ. ಇಲ್ಲಿ ಒಬ್ರು ಆಲ್ರೆಡಿ ಹತ್ಕೊಂಡ್ ಬಂದವ್ರೆ. ಆಮೇಲೆ ನಾನು ಹೇಳ್ಬೇಕು, ದೊಡ್ಡದಾಗ್ ಬಂದ್ಬಿಟ್ಟೆ.
ಇವೇನಿವು?
ಕೊಬ್ಬರಿ
ಏಕೆ?
ನಿಮ್ಮ ಹಳೆಯ ಆಫೀಸಲ್ಲಿ ತಂದು ತಗೊಂಬಂದ್ರು. ಅಲ್ಲ, ಕಣ್ಣು ನೋಡಿ, ಒಬ್ರು ಹತ್ಕೊಂಡ್ಬಂದ್ಲು, ದೊಡ್ಡ ಸ್ಕೋಪ್ ತಗೊಂಡು ನಾ ಕಟ್ ಮಾಡ್ತೀನಿ ಅಂತ ಬಂದೆ, ಒಂದಿರೊಳಗೆ ಟುಸ್ಸಾಗೋಯ್ತು ನನ್ ಕಣ್ಣು. ಅದಕ್ಕೆ ಈ ತರ ಪ್ಲಾನ್ ಮಾಡಿದೀನಿ, ನೀವು ಮಾಡಿ. ನೀವು ಮನೆ.
ಈಗ ಅಡುಗೆ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಹೋದ ಮೋಲ್ಡಲ್ಲಿ ಒಂಥರ ಕಷ್ಟ ಅಂದರೆ ಈ ಮೋಲ್ಡಲ್ಲಿ ಒಂಥರ ಕಷ್ಟ. ಲಾಸ್ಟ್ ಮೋಲ್ಡಲ್ಲಿ ಬೆಳಗ್ಗೆ ಬೆಳಗ್ಗೆನೇ ಅರ್ಲಿ ಮಾರ್ನಿಂಗ್ ಮಳೆ ಸ್ಟಾರ್ಟ್ ಆಗೋಗಿತ್ತು. ಆಮೇಲೆ ಸದ್ಯ ನಿಂತೋಯ್ತು, ಮಳೆ ಬಂದಿಲ್ಲ. ಈ ಮೋಲ್ಡಲ್ಲಿ ಮಳೆ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಯಾಕಂದರೆ ಮೂರು ನಾಲ್ಕು ದಿನದಿಂದ ಮಳೆ ಇರಲಿಲ್ಲ, ಬಿಸಿಲು ಕೂಡ ಇತ್ತು. ಇದ್ದಕ್ಕಿದ್ದಂಗೆ ಎರಡೂವರೆಲೇನೋ ಮಳೆ ಸ್ಟಾರ್ಟ್ ಆಗೋಯ್ತು. ಒಂದು ಟೂ ಮಿನಿಟ್ಸ್ ಬಂದು ಸ್ಟಾಪ್ ಆಗೋಯ್ತು. ಎಷ್ಟು ಆ ಟೂ ಮಿನಿಟ್ಸ್ ನಮಗೆ ಎಷ್ಟು ಭಯ ಆಯಿತು ಅಂದರೆ ನಿಲ್ಲಲ್ಲ ಅನ್ನೋ ಲೆವೆಲ್ ಭಯ ಆಗಿಬಿಟ್ಟಿತ್ತು. ಪ್ಲಸ್ ಕೆಲಸರು ಬೇರೆ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡಿದ್ರು, ಟ್ವೆಲ್ಗೇನೋ ಸ್ಟಾರ್ಟ್ ಮಾಡಿದ್ರು ಮೋಲ್ಡಿಂಗು. ಮತ್ತು ಫ್ಲೋರ್ಸ್ ಜಾಸ್ತಿ ಆದಷ್ಟು ಕೆಲಸ ಕೂಡ ತುಂಬ ಟೈಮ್ ತೊಗೊಳುತ್ತೆ ಅಂತ ಗೊತ್ತು ಅಲ್ವಾ. ಸೊ ತುಂಬ ಟೈಮ್ ಹಿಡ್ದೋಯ್ತು ಇವತ್ತಂತೂ. ನಮಗೆ ಒಂದು ಕಡೆ ಕೆಲಸ ಕೆಲಸ ಏನೋ ಮಾಡ್ತಾಯಿದ್ವಿ, ಬಟ್ ಆ ಥರ ಆದಾಗ ಮಧ್ಯದಲ್ಲಿ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಸೊ ಇವಾಗ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಿದ್ದೀವಿ, ಮಾಡ್ತಾಯಿದ್ದೀವಿ. ಆ ಕಡೆ ಬಿರಿಯಾನಿ ಫ್ರೈ ಎಲ್ಲ. ಈ ಸಲ ಫ್ರೈ ಬಂದುಬಿಟ್ಟು ನೇತ್ರ ಮಾಡ್ತಾಯಿದ್ದಾಳೆ. ಸೊ ಎಲ್ಲ ಹೆಲ್ಪಿಂಗ್ ಮಾಡಿಕೊಟ್ವಿ. ಸೊ ಫ್ರೈ ಅವಳು ಮಾಡ್ತಿದ್ಲು, ತುಂಬ ಚೆನ್ನಾಗಿ ಮಾಡಿದ್ಲು. ಬಟ್ ಅವಳು ಸ್ವಲ್ಪ ಸ್ಪೈಸಿ ತಿನ್ನೋದು ಕಡಿಮೆ, ಅದರಿಂದ ಸ್ವಲ್ಪ ಸ್ಪೈಸ್ ಎಲ್ಲ ಕಡಿಮೆ ಹಾಕಿದ್ಲು, ಬಿಟ್ಟರೆ ಚೆನ್ನಾಗಿತ್ತು. ಬಿರಿಯಾನಿ ಅಂತೂ ಅಮ್ಮ ಈ ಸಲ ಸಖತ್ತಾಗಿ ಮಾಡಿದರು. ಸೊ ಅವಳಿಗೆ ಕಾಫಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಕಾಫಿ ಕುಡ್ದಿಲ್ಲ ಅಂದರೆ ತಲೆನೋವು ತಲೆನೋವು ಅಂತಾಳೆ. ಸೊ ಅದಕ್ಕೆ ಕಾಫಿ ಎಲ್ಲ ಮಾ ಒಂದ್ಸಲ ಅವಳು ಮಾಡಿದ್ಲು, ಇನ್ನೊಂದ್ಸಲ ನಾನು ಮಾಡಿ ಕೊಟ್ಟಿದ್ದೆ. ಪಲ್ಲವಿ ಮೊಬೈಲಲ್ಲಿ ಏನೋ ನೋಡಿಸಿದ್ದಾಳೆ. ಸೊ ಆ ವಿಷಯನೆಲ್ಲ ಹೇಳ್ಬೋದಾ ಬೇಡವಾ ಅಂತ ಗೊತ್ತಿಲ್ಲ. ಸೊ ನಾವು ನಾವು ವಾದ ಮಾಡ್ಕೋತಿದ್ವಿ ಇವಾಗಿನ ಟ್ರೆಂಡಿಂಗ್ ನ್ಯೂಸಲ್ಲಿ ಏನಿದೆಯೋ ಆ ವಿಷಯ. ಸೊ ಅದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ನಾವೆಲ್ಲ ದರ್ಶನ್ ಫ್ಯಾನ್ಸು, ನಾನು, ಪಲ್ಲವಿ, ನೇತ್ರ, ನೇತ್ರ ಅವ್ರ ಹಸ್ಬೆಂಡು ಫ್ಯಾನ್ಸ್ ಏನೋ ಗೊತ್ತಿಲ್ಲ, ಪಲ್ಲವಿ ಅವ್ರ ಹಸ್ಬೆಂಡ್ ಎಲ್ರೂ.
ಹಾಯ್ ಬೇಬಿ,
ನನ್ ಗಾಡಿ ಐತೆ,
ಇವ್ ನನ್ನ ತಮ್ಮ.
ನೆಗೆಟಿವ್ ಬಂದೈತಲ್ಲ
ಹ್ಞೂ, ಅಲ್ಲದು ನೆಗೆಟಿವ್ ಬಂದಿದೆ
ಕೇಳಿ ನೋಡು ಅವನು ಅಂತ ಒಂದ್ ಎರಡಾದ್ರೂ ತಗೋ.
ಇವಾಗ, ಅದಕ್ಕೇನ್ ಸೊಲ್ಯೂಷನ್ ಅಂತೆ?
ಏನೇ
ಹೇಳ್ತಾರೆ ಡಾಕ್ಟರ್ ಇವತ್ತು.
ಇಷ್ಟೊತ್ತಿಗೆಲ್ಲ ನಿಮ್ ಅಳಿಯಂದ್ರು ಬಂದು ನಿಂತ್ಕೊಂಡ್ಬಿಟ್ಟು ಅಲ್ಲಾಕಿ ಇಲ್ಲಾಕಿ ಇಲ್ಲಾಕಿ ಅಂದ್ರೆ ಯಾರು ಪತ್ತೆ ಇಲ್ಲ ಅಂತ. ಆಮೇಲೆ ಯಪ್ಪ ಮೇಸ್ತ್ರಿ ಎಲ್ಲೆ ಎಲ್ಲಿ ನಿನ್ ದೊಡ್ಡಳಿಯ ದೊಡ್ಡಳಿಯನೂ ಇಲ್ಲ ಆಳಿಯನೂ ಇಲ್ಲ ಕೇಳ್ತಾನೆ ಇದ್ರು, ಬರೋ ತನಕನೂ ಕೇಳ್ತಾ ಇದ್ರು.
ಅವ ಮಡಗಿದಾರಲ್ಲ ಅಷ್ಟೊಂದು.
ಆಮೇಲೆ ಒಂದು ಇಲ್ಲ ಕೆಲ್ಸಕ್ಕೆ ಹೋಗಿದಾರೆ ಅಂತ, ಇಲ್ಲ ಇಲ್ಲ ನಾನ್ ಫೋನ್ ಮಾಡ್ತೀನಿ ಅಂತ ಇದ್ದ ಅವ್ನ ಮೇಸ್ತ್ರಿ.
ತಲೆನೋವು ತಲೆನೋವೇ ಬರಲ್ಲ ಗೀತಾ ಅವ್ರಿಗೆ.
ಎಲ್ಲಿ ಎಲ್ಲಿ ನಂಗೆ ತಲೆನೋವೇ ಬರಲ್ಲ.
ಹ್ಮ್
ನಾ ಯಾವ ಬದಲಾಯಿಸಿಂದ ಎಲ್ಲಿ ನಿನ್ನ
ತಲೆನೋವು ಬರೋದೇ ಇಲ್ಲ,
ನಿಮ್ ಥರ ಮಾತಾಡ.
ತಲೆನೋವು ಬರಲ್ವಾ? ಆಯ್ತು ಬಿಡಿ.
ಎದೆ ನಾವು
ಅವ್ರು ಏನ್ ತಿನ್ಕೊಂಬಂದ್ರು?
ಏನ್ ತಿಂದೆ ರೀ?
ಪಾಪ ಆ ಕಡೆ ಚುಚ್ಕೊಂಬ, ಈ ಕಡೆ ಚುಚ್ಕೊಂಬ.
ಪಲಾವು ಮನೇಲಿ ಮಾಡಿರೋ ಉಪ್ಪಿಟ್ಟು, ರಾತ್ರಿ
ಹಾ ಹ್ಮ್
ಅನ್ನು ಹಂಗೆ ಹೇಳಿ, ಯಾಕೆ ಕರೆಕ್ಟಾಗಿ ಹೇಳ್ತಿದ್ದೀರಾ?
ಸಾರು.
ಗೀತಾ ಫ್ರೈ ಎಲ್ಲಿ ಗೀತಾ?
ಅಲ್ಲಿಟ್ಟಿದ್ದೀನಿ ಪಲ್ಲು, ಅದು ನಿನ್ ಕವರಲ್ಲಿ
ಹಂಗೆ ಹೇಳಿ,
ಹಂಗೆ ಹೆಂಗ್
ಹಾಕ್ಪಲ್ಲು, ಹಂಗೆ ಹಾಕ್ಬೇಡ.
ಹಂಗೆ ಪಲಾವು.
ಆಹಾ, ಉಪ್ಪಿಟ್ಟು ಸಾರು, ರಾತ್ರಿ ಬಸ್ಸಾರು.
ಹಾ, ಹಂಗ್ ಕರೆಕ್ಟಾಗಿ ಹೇಳಿ.
ಹಾ, ಎರಡು ಮಿಕ್ಸ್ ಆಗ್ಬಿಟ್ಟೈತೆ. ಏನ್ ಬಂತಾರ ಕಟ್ಟ ಕಟ್ಟ ಕಟ್ಟ.
ಅದಕ್ಕೆ ಹಿಂಗ ಆಗ್ತಾ ಇದೆ.
ಬೇಜಾರಾಗ್ತೈತೆ ನಮ್ಮ ಅಕ್ಕ ಹೇಳೋದು ಇಲ್ಲ, ಫೋನ್ ಮಾಡಿ.
ಇವನೊಬ್ರು ಏನು ನಿಮ್ಮೇನ್ ಬೇಡ ಬರ್ತಾ ಇರಿ ಹೇಳ್ತಿ ಹೇಳ್ತೀನಿ ನಾನು.
ನಿಮ್ಮೇನ ನಿಮ್ಮೇನ್ ನಿಮ್ಮೇನ್ ನಾನು ಅವ್ರದ್ದು ಅಂತ ಹೇಳಿಲ್ಲ, ನಿಮ್ಮ ಅವ್ರದ್ದು ಅಂತ ಹೇಳಿಲ್ಲ.
ಹೇಳೇ ಹೇಳ್ತೀನಿ. ಇಲ್ಲ ಇಲ್ಲ, ಬರ್ಲಿ ಹೇಳ್ತೀನಿ.
ಹೆಂಗ್ ತಗೊಂಡ್ ಬಾ ನಾನು ಫ್ರೀಲಿ.
ಆಸಾಮಿ ಎಲ್ಲಿ ಅಂದ್ರೆ ಎಲ್ಲಿ?
ನಾನು
ಅಲ್ಲೆಲ್ಲ ಹುಡುಕ್ತವ್ರೆ, ಕೇಳ್ತಾ.
ಏ, ಬರಕಾಗಿಲ್ಲ ಚೀಟಿ ದುಡ್ಡು ಕಾಸು.
ಎಲ್ಲ ಕೇಳ್. ಎಲ್ಲಿ ಅಣ್ಣ?
ಅವ್ರು ಬರೋದೇ ಲೇಟ್.
ಎಲ್ಲಿ? ಹಾ, ಎಲ್ಲಿ ಅಣ್ಣ, ಎಲ್ಲಿ ಅಣ್ಣ ಅಂತ ಪಾಪ. ತಗೋ ಈ ದುಡ್ಡು.
ಅದಕ್ಕೆ ಅಷ್ಟೊಂದು ಲೇಟ್ ಮಾಡಿದ್ದು.
ಹ್ಮ್.
ಏನು ಆದಿಲ್ಲ.
ಏನ್ ಮಾಡಕ್ಕಂತಂದ, ಏನು ಮಾಡಕ್ಕಾಗಲ್ಲ. ಛಾಯ್ ಛಾಯ್ ಛಾಯ್. ನಾನು ನೇತ್ರ ಹಿಂಗ ಅಂದಲ್ಲ, ಅವಳು ನೋಡ್ಬಿಟ್ಲಾ? ಅವಳು ಇವ್ರು ಏನ್ ಮಾತಾಡ್ತಾವಳೆ ಅಂತ ಹಿಂಗೇ ನೋಡ್ತಾವ್ರೆ.
ಅವಳು ಅದಕ್ಕೆ ನಾಚ್ಕೊಂಡ್ ಹೋಗ್ತಿರೋದು.
ಹಿಂದೆ ತಿರ್ಗಿ ನೋಡ್ಬಿಟ್ಟದ್ಲು.
ಸೊ ಕೆಲಸ ಎಲ್ಲ ಮುಗೀತು. ಕೆಲಸ ಮುಗಿದ ಮೇಲೆ ಅವ್ರಿಗೆಲ್ಲ ಊಟ ಹಾಕ್ಕೊಟ್ಬಿಟ್ಟು ಊಟ ಎಲ್ಲ ಮಾಡಿಬಿಟ್ಟು ಅವರೆಲ್ಲ ಹೋದರು. ಆಮೇಲೆ ಅಮ್ಮ ಆಚೆ ಎಲ್ಲ ಕ್ಲೀನ್ ಮಾಡ್ತು. ಸೊ ಆಮೇಲೆ ನಾವು ಮನೆಗೆ ಬಂದು ಒಂದು ಐದು ನಿಮಿಷ ಇದ್ದು ಆಮೇಲೆ ನಮ್ಮ ಮನೆಗೆ ಹೊಟ್ಟೋದ್ವಿ. ಸೊ ಇಷ್ಟಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ವ್ಲಾಗ್ಸ್ನೆಲ್ಲ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು. ಪ್ಲೀಸ್ ನೀವು ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡಿದ್ರೆ ನಾನು ಖಂಡಿತ ವ್ಲಾಗ್ಸ್ ಎಲ್ಲ ಮಾಡ್ತೀನಿ. ಸೊ ಹೇಗಿತ್ತು ನಮ್ಮ ಯಜಮಾನ್ರದ್ದು ಹಾಗೆ ಅವರ ಗಾಂಧಿ ಬಜಾರ್ ತಂಗಿದ್ದು ಕಾನ್ವರ್ಸೇಷನ್ ಅಂತ ನೋಡಿ. ಕೆಲವೊಂದೆಲ್ಲ ಕ್ಲಿಪ್ಪಿಂಗ್ಸ್ನ ಕಟ್ ಮಾಡಬೇಕಾಗುತ್ತೆ, ಯಾಕಂದರೆ ಅವ್ರು ಫನ್ನಿಯಾಗೆಲ್ಲ ಮಾತಾಡ್ತಿರ್ತಾರೆ. ಅದೆಲ್ಲ ನಿಮಗೆಲ್ಲ ಇಷ್ಟ ಆಗುತ್ತೋ ಇಲ್ವೋ ನನಗೆ ಗೊತ್ತಿರಲ್ಲ. ಅದಕ್ಕೆ ಕೆಲವೊಂದು ಮಾತ್ರ ಅಟ್ಯಾಚ್ ಮಾಡ್ತೀನಿ, ಕೆಲವೊಂದು ಅಟ್ಯಾಚ್ ಮಾಡೋಕ್ಕಾಗಲ್ಲ, ಪರ್ಸ್ನಲ್ಸ್ ಥರ ಇರುತ್ತಲ್ವ, ಅದರಿಂದ ಅಷ್ಟೇ. ಸೊ ಇಷ್ಟೇ ಈ ವ್ಲಾಗ್ನ ಯಾರೆಲ್ಲ ನೋಡಿದ್ದೀರ ಅವ್ರಿಗೆಲ್ರಿಗೂ thank you for watching. Bye bye.